ನಾವಿವಾಗ ಗೋಕಾಕ್ ಭಾಗದ ಒಂದು ಮಂದಾಪುರ ಗ್ರಾಮದ ಹಳ್ಳಿಯಲ್ಲಿ ಹಳ್ಳಿಯಲ್ಲಿದ್ದೀವಿ ಅವರಿಗೆ ನಮ್ಮ ಈ ಬೆಟರ್ ಮ್ಯಾಗ್ನೆಟ್ ಮ್ಯಾಟ್ರಸ್ ಅನ್ನ ಕೊಟ್ಟಿದ್ವಿ ಕೇವಲ ಎಂಟೇ ಎಂಟು ದಿನದಲ್ಲಿ ಒಂದು ವಂಡರ್ಫುಲ್ ರಿಸಲ್ಟ್ ಬಂದಿದೆ ಅದು ಯಾವ ರೀತಿ ಯೂಸ್ ಮಾಡಿದ್ದಾರೆ ಯಾವ ರೀತಿ ಅವ್ರಿಗೆ ರಿಸಲ್ಟ್ ಬಂದಿದೆ ಅಂತ ಅವ್ರ ಬಾಯಿಂದ ಕೇಳೋಣ ಬನ್ನಿ

ಸ್ಕ್ಯಾನಿಂಗ್ ಹೇಳಿದ್ರಪ್ಪ ಅಂತಂದ್ರೆ ನರಗಳೆಲ್ಲ ವೀಕ್ ಆಗಿದಾವೆ ಇದು ಪರ್ಮನೆಂಟ್ ಹಂಗ್ ಆಗಲ್ಲ ಅಂತ ಸರ್ ಅದು ಸುಮಾರು ಇಪ್ಪತ್ತೈದು ವರ್ಷದಿಂದ ತನ್ನ ಸರ್ ಅದು ಎಲ್ಲ ಸರ್ ಕಡೆ ತೋರಿಸಿದ್ರು ಆರಾಮ್ ಆಗಿರ್ಲಿಲ್ಲ ಬಟ್ ನಮ್ದು ಈ ಬಯ್ಟ್ ಮ್ಯಾಟ್ರೆಸ್ ಯೂಸ್ ಮಾಡ್ತಾ ಸರ್ ಒಂದು ಎಂಟು ದಿನ ಸರ್ ಅದ್ಭುತ ಆಗಿರ್ತಕ್ಕಂಥ ರಿಸಲ್ಟ್ ಬಂದಿದೆ ಸರ್ ತುಂಬಾ ಚೆನ್ನಾಗಿದೆ ಸರ್ ಎಸ್ ಸರ್ ಅಮ್ಮರ ಈ ಪ್ರಾಡಕ್ಟ್ ನ ಯೂಸ್ ಮಾಡಿದ್ರಿ ವಂಡರ್ಫುಲ್ ರಿಸಲ್ಟ್ ಬಂದದ ಇಪ್ಪತ್ತೈದು ವರ್ಷದಿಂದ ಇರತಕ್ಕಂತ ಕಾಯಿಲೆ ಇವಾಗ ನಿಮಗ್ ಕ್ಲಿಯರ್ ಆಗಿದೆ ಬೇರೆ ಜನಕ್ಕ ಯೂಸ್ ಮಾಡ್ಲಾಕ್ ಹೇಳ್ತಾರೆ ಅಮ್ಮ ನಿಮಗ್ ರಿಸಲ್ಟ್ ಬಂದದಲ್ಲಮ್ಮ ಬೇರೆ ಜನ ಯೂಸ್ ಮಾಡಿ